ಇದೇನೋ ಚಂದ್ರಶೇಖರ್ ಕಿತ್ತಲ್ ಇತ್ತಲ್ಲ, ಅವಾಗ ಹೋಗಲ್ಲ ಕಿಮ್ಮತ್ತಿನ ಇರ್ತಾವ.
ನಮ್ಮ ಗ್ರಾಮ ದೇವತೆಯಾದ ಚಂದ್ರಗಿರಿ ತಾಯಿ ದೇವಿಯ ಸುಮಾರು ಮೂರು ತಲೆಮಾರದ ಅಂತರದಿಂದ ಬಂದಂಥ ನಾವು ಹಿರಿಯರು ಹೇಳಿಕೊಟ್ಟಿರುವ ಮಾರ್ಗದರ್ಶಕದ ದರ್ಶಕದಂತೆ ಈ ಹಾಗೆ ಮ ಪ್ರತಿ ವರ್ಷ ಬಾದಾಮಿ ಅಮಾವಾಸ್ಯೆಗೆ ಜಾತ್ರೆ ಆಗ್ತಾಯಿದೆ. ಮತ್ತು ಮೂರು ತಲೆಮಾರು ಹಿಡ್ಕೊಂಡು ಬಂದಿರ್ತದೆ. ಒಳ್ಳೆಯ ವಿಜೃಂಭಣೆಯಿಂದ ನಮ್ಮ ಊರಿನ ಎಲ್ಲ ಸುತ್ತಮುತ್ತ ಹಳ್ಳಿಯಿಂದ ಜನರು ಈ ಜಾತ್ರೆಯನ್ನು ನೆರವೇರಿಸಿಕೊಡ್ತಾ ಇದ್ದಾರೆ. ಮತ್ತು ಊರಾಗ ಒಂಬತ್ತು ಬಾದಾಮಿ ಅಮಾವಾಸ್ಯೆ ಆದ ನಂತರ ಏಳು ದಿವ್ಸಕ್ಕೆ ಜಾತ್ರೆ ಇರ್ತದೆ. ಅದು ಸುಮಾರು ಎಲ್ಲ ಮನೆ ಮನೆ ಭಕ್ತರ ಮನೆಗೆ ಹೋಗಿ ಲಾಸ್ಟಾಗಿ ಪೊಲೀಸ್ ಗೌಡರ ಮನೆಯಿಂದ ಮತ್ತು ಮಾಲಿಗೌಡರ ಮನೆಯಿಂದ ಕುಂಭವನ್ನು ತಂದು ಎಲ್ಲ ಅಕ್ಕ ತಂಗಿಯರು ಚಂದ್ರಗಿರಿ ಮತ್ತು ಕಾಳಿಕಾ ದೇವಿ ಇಬ್ಬರು ಕೂಡಿ ಅಕ್ಕ ತಂಗಿಯವರು ಕೂಡ ಅಕ್ಕ ತಂಗಿಗೆ ಅಕ್ಕಗ ಅಕ್ಕ ತಂಗಿಗೆ ಹೇಳ್ತಾಳೆ, ನೀ ಹೋಗವ್ವ ನಾ ಈ ಕಡೆ ಅಗ್ಗಿ ಐತಿ ಒಳಗೆ ಹೋಗಿ ಪ್ರವೇಶ ಮಾಡ್ತಾ ಇದ್ದಾಳೆ. ಅದೇ ಈಗಿನ ನಮ್ಮ ಯುವಕರು ಮತ್ತು ಎಲ್ಲರೂ ನಾವು ಕೂಡಿ ಪ್ರತಿ ವರ್ಷದಂತೆ ಮಾಡ್ತಾ ಇದ್ದೇವೆ. ಮತ್ತು ಏನೋ ಇದು ಎಲ್ಲ ಸಣ್ಣ ಯುವಕರು ಎಲ್ಲ ಯುವಕರು ಕೂಡಿ ಇದೊಂದು ಪೂರ್ವಿ ಬಂದಂಥ ಸ್ಥಳ ಇದು ಚಂದ್ರಗಿರಿ ದೇವಿದು. ಈ ದೇವಿ ಹಿಂದೆ ಭಾಳ ಇದು ಸುಮ್ಮ ಅಟ್ಟೆ ಒಂದು ಕಲ್ಲು ಕಟ್ಟಿ ಸಮ್ಮ ಅಟ್ಟೆ ಸಣ್ಣ ಗುಡಿಯಾಗಿತ್ತು. ಮುಂದೆ ಇದು ಎಲ್ಲರೂ ಕೂಡಿ ಊರ ಪಟ್ಟಿ ಹಾಕೊಂಡು ಮತ್ತೆ ಗುಡಿ ಚಾಲು ಮಾಡ್ತಾ ಇದ್ದೇವೆ. ಇದಕ್ಕೆ ಅದಂತೆ ಮತ್ತು ಆನೆ ಅಂಬಾರಿ ಮೆರವಣಿಗೆ ಅಂತ ಜಗದ್ಗುರುಗಳು ನಮ್ಮ ಆನೂರು ಗ್ರಾಮಕ್ಕೆ ಪ್ರವೇಶ ಮಾಡ್ತಾ ಇದ್ದಾರೆ. ಮತ್ತು ಹದಿನೇಳನೇ ತಾರೀಕಿಗೆ ಪುರಾಣ ಮತ್ತು ಮೂರ್ತಿ ಸ್ಥಾಪನೆ ಆಗ್ತಾ ಇದೆ. ಮತ್ತು ಇಪ್ಪತ್ತೈದಕ್ಕೆ ಆನೆ ಅಂಬಾರಿ ಅಂತ ಜಗದ್ಗುರುಗಳು ನಮ್ಮ ಊರಿಗೆ ಆಗಮಿಸ್ತಾ ಇದ್ದಾರೆ. ಎಮ್ ಎಲ್ ಎ ಸಾಹೇಬರು ಬರ್ತಾ ಇದ್ದಾರೆ ಮತ್ತು ಮಾಜಿ ಮಂತ್ರಿಗಳು ಮತ್ತು ಎಲ್ಲ ನಮ್ಮ ಊರಿಗೆ ಆಗಮಿಸ್ತಾ ಇದ್ದಾರೆ. ಎಲ್ಲ ಊರಿನವರು ಎಲ್ಲ ಕಾರ್ಯಕ್ರಮ ನೆರವೇರಿಸಿಕೊಂಡು ಹೋಗ್ತಾ ಇದ್ದೇವೆ ಅಂತ ಹೇಳ್ತಾ ಇದ್ದೇವೆ.
ತಮ್ಮ ಹೆಸರು?
ನನ್ನ ಹೆಸರು Mallagouda Patil, D C C bank director.
ನ್ಯೂಸ್ವರಿಗೆ ಕೇಳ್ಕೊಳ್ಳೋದ್ರೆ, ನಮ್ಮ
ಸುಮ್ಮ ಅಟ್ಟೆ ಮಾತಾಡೋದು.
ಒಂದು ಮಿನಿಟ್ ರೀ.
ಆನೂರ ಸ್ಥಳದ ಮೂಲದ ಚಂದ್ರಗಿರಿ ದೇವಸ್ಥಾನದ ಎಲ್ಲ ಹಳ್ಳಿ, ಸಿಂದಗಿ ತಾಲೂಕು, ಆಳಂದ ತಾಲೂಕು, ಗುಲ್ಬರ್ಗ ಜಿಲ್ಲಾ ಎಲ್ಲ ಕಡೆ ವೈರಲ್ ಮಾಡ್ತಾರೆ ಅಂತೇಳಿ ಇಲ್ಲಿ ನಾವು ಕರೆಸಿದ್ದೇವೆ. ಎಲ್ಲರೂ ಈ ಜಾತ್ರೆ ಇಪ್ಪತ್ತೈದಕ್ಕೆ ಜಿಗದುಗಳು ಆನೆ ಮೇಲೆ ಅಂಬಾರಿ ಆಗ್ತದ. ಮೂಲ ದೇವಸ್ಥಾನ ಸ್ಥಳಕ್ಕೆ ಬಂದು ಸ್ಥಾಪನೆ ಮಾಡಿ ಹೋಗ್ತಾರೆ. ಎಲ್ಲ ಗುರು ಹಿರಿಯರಿಗೆ, ಎಲ್ಲ ಸುತ್ತಿನ ಎಲ್ಲ ಹಳ್ಳಿ ಜನರಿಗೆ, ತಾಲೂಕು ಆಳಂದ, ಸಿಂದಗಿ, ಗುಲ್ಬರ್ಗ, ಬಿಜಾಪುರ ಎಲ್ಲ ಜನರಿಗೆ ವೈರಲ್ ಮಾಡಬೇಕಾಗಿ ವಿನಂತಿ ಕೇಳ್ತೇವೆ.
ಒಗ್ಗಟ್ಟಿನಿಂದ ಈ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತಾರೆ. ಮತ್ತು ಅಷ್ಟೇ ಅಲ್ಲ, ಇಲ್ಲಿದ್ದಿರ್ತಕ್ಕಂಥ ಜಗನ್ಮಾತೆ ಚಂದ್ರಗಿರಿ ಏನು ದೇವಸ್ಥಾನದಿಂದ ಬಂದಿರತಕ್ಕಂಥ ಈ ಜಗನ್ಮಾತೆ ಪುರಾತನವಾದಂಥ ಜಗಸ್ಥಾನ ಇದು ಸ್ಥಾನ ಇದು. ಈ ಸ್ಥಾನಕ್ಕೆ ಸಮಸ್ತ ನಮ್ಮ ಆನೂರಿನ ಸದ್ಭಕ್ತಾದಿಗಳು ಯಾವುದೇ ಕಾರ್ಯಕ್ರಮ ಇದ್ದರೂ ಸಹಿತ ಎಲ್ಲರೂ ಒಗ್ಗಟ್ಟಿನಿಂದ ಮಾಡ್ತಕ್ಕಂಥ ಕಾರ್ಯಕ್ರಮ ಮತ್ತು ಧರ್ಮದ ಮೌಲ್ಯ ಸಿದ್ಧಾಂತವನ್ನು ಸಮಾಜಕ್ಕೆ ಅರ್ಪಣೆಯನ್ನು ಮಾಡ್ತಕ್ಕಂಥ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ಹಲವಾರು ಶರಣರಾಗಮನವಾಗುತ್ತದೆ. ಹದಿನಾಲ್ಕು ಜನ ಗುರು ಪರಂಪರೆಗಳಲ್ಲಿ ಬಂದು ಇಲ್ಲಿ ಕೃಪಾಶೀರ್ವಾದವನ್ನು ಮಾಡ್ತಾರೆ ಮತ್ತು ಧಾರ್ಮಿಕ ಕಾರ್ಯಕ್ರಮ ಇಟ್ಟುಕೊಂಡಾರ. ಮತ್ತು ಅಷ್ಟೇ ಅಲ್ಲದೆ ಉಡಿ ತುಂಬುವ ಕಾರ್ಯಕ್ರಮವನ್ನು ಸಹಿತ ಇಟ್ಟಿದ್ದಾರೆ. ಇದು ಎಲ್ಲ ಕಾರ್ಯಕ್ರಮಕ್ಕೆ ಸಮಸ್ತ ಈ ನಮ್ಮ ಊರಿನ ಗ್ರಾಮಸ್ಥರು ಅಷ್ಟೇ ಅಲ್ಲ, ಸುತ್ತಿನ ಸಮಸ್ತ ಜನಸಮುದಾಯದವರು ಬಂದು ಈ ಕಾರ್ಯಕ್ರಮಕ್ಕೆ ಪಾಲ್ಗೊಂಡು ಸಮಸ್ತ ಜಗದ್ಗುರುಗಳಿಂದ ಮತ್ತು ಜಗನ್ಮಾತೆ ಕೃಪಾಶೀರ್ವಾದವನ್ನು ಪಡಿಬೇಕಂತ ತಮ್ಮಲ್ಲಿ ವಿನಂತಿಪೂರ್ವಕವಾಗಿ ನಾನು ಕೇಳ್ಕೊಳ್ತಾ ಇದ್ದೀನಿ.
ಯಾಕೆ ಈ ಒಂದು ನಾವು ಪೂರ್ವಿ ಈ ನಮ್ಮ ತಾಯಿದು ಈಗಾಗಲೇ ನಮ್ಮ ಗ್ರಾಮಸ್ಥರು ಎಲ್ಲರೂ ಸೇರಿ ಭವ್ಯವಾದಂಥ ಮಂದಿರ ಮಾಡಿದ್ರು ಸಹ ಇವತ್ತು ಈ ಮೂಲಸ್ಥ ಏನು ಇವತ್ತು ಏನದಲ್ರಿ, ಈಗ ಈಗ ಸಣ್ಣ ಈ ಗುಡಿಯಲ್ಲಿ ನಿಂತೀವಲ್ರಿ, ಊರವ್ರು ಎಲ್ಲರೂ ಸೇರಿ ದೊಡ್ಡ ಗುಡಿ ಕಟ್ಟಿದ್ರು ಕೂಡ ಇದು ಮೂಲ ಸ್ಥಳ. ತಾಯಿ ಮೊದಲು ಪ್ರಥಮ ಬಾರಿಗೆ ಬಂದಂಥ ನೆನ್ ನೆಂದಿರ್ತಕ್ಕಂಥ ಇದು ಜಾಗ ಆಗಿದ್ರಿಂದ ಎಲ್ಲ ಹಿರಿಯರು ಭವ್ಯವಾದಂಥ ಮಂದಿರ ಕಟ್ಟಿದ್ರು ಸಹ ಇಲ್ಲಿ ಒಂದು ಆ ತಾಯಿಯ ಒಂದು ಕಲ್ಲಿನ ಶಿಲೆ ಒಂದು ಭವ್ಯವಾದಂಥ ಮೂರ್ತಿ ಇಲ್ಲಿ ಮೊದಲಿನ ಸ್ಥಳದಲ್ಲಿ ಒಂದು ಪ್ರಾಣ ಪ್ರತಿಷ್ಠಾಪನೆ ಆಗಬೇಕು ಅಂಥೇಳಿ ಗ್ರಾಮರು ಎಲ್ಲರೂ ಚಿಂತನೆ ಮಾಡಿ ಇವತ್ತಿನ ದಿವಸ ಬಹಳಷ್ಟು ಶ್ರೀಗಳು ಮತ್ತು ಜಗದ್ಗುರುಗಳು ಇವತ್ತು ಆಗಮಿಸ್ತಕ್ಕಂಥದ್ದು ನಾಳೆ ಇಪ್ಪತ್ತೈದಕ್ಕೆ ಹದಿನೇಳಕ್ಕೆ ತಾಯಿ ಏನದ ಗ್ರಾಮ ಒಳಗೆ ಪ್ರವೇಶ ಮಾಡಿ ಮತ್ತು ಇಪ್ಪತ್ತೈದಕ್ಕೆ ಜಗದ್ಗುರುಗಳ ಅಮೃತ ಹಸ್ತದಿಂದ ಈ ಪ್ರಾಣ ಪ್ರತಿಷ್ಠಾಪನೆ ನಡೀತದೆ. ಯಾಕ ಈ ಈ ಶಿವರಾತ್ರಿಯಲ್ಲಿ ಜನರು ಎಲ್ಲರೂ ಊರವ್ರು ಆಯ್ಕೆ ಮಾಡ್ಕೊಂಡಿವಿ ಅಂದ್ರೆ ಈ ತಾಯಿ ಚಂದ್ರಗಿರಿ ಒಂದು ಶಕ್ತಿಶಾಲಿ ಇವತ್ತಾಕಿಂದು ಒಂದು ಸೀತಿಮನಿ ಗುಡ್ಡದಲ್ಲಿ ಈ ಪ್ರತಿ ವರ್ಷ ಶಿವರಾತ್ರಿಗೊಮ್ಮ ಆ ಜಾತ್ರೆ ನಡೆಯೋದ್ರಿಂದಾಗಿ ನಮ್ಮ ಗ್ರಾಮದಲ್ಲಿ ಭವ್ಯ ಮಂದಿರ ಕಟ್ಟಿದ್ರು ಕೂಡ ಅದು ಬಾದ್ಮಿಯಲ್ಲಿ ನಾವು ಆಚರಣೆ ಮಾಡ್ತೀವಿ ಸರ್. ಬಾದ್ಮಿಯಲ್ಲಿ ಆಚರಣೆ ಮಾಡಿದ್ರು ಸಹ ಇದು ಒಂದು ಶಿವರಾತ್ರಿಯಲ್ಲಿ ಒಳ್ಳೆಯ ಒಂದು ಕಾರ್ಯಕ್ರಮ ಆಗಲಿ, ಆ ತಾಯಿ ಇಚ್ಛೆಯಂತೆ ಏನು ಶಿವರಾತ್ರಿಗೊಮ್ಮ ಸೀತಿ ಮನೆಯಲ್ಲಿ ಏನ ಆ ಜಾತ್ರೆ ನಡೀತದ, ಆಕಿಂದ ಏನು ಇದು ಅದ, ಅದರಂತೆ ಇಲ್ಲಿನೂ ನಮ್ಮದೊಂದು ಈ ಶಿವರಾತ್ರಿ ಮುಹೂರ್ತದಲ್ಲಿ ತಾಯಿದೊಂದು ಹೊಸ ಉದ್ಭವ ಆಗಲಿ, ಮತ್ತೆ ಉದ್ಭವ ಆಗ್ಯದ ಮತ್ತೊಂದು ಹೊಸ ಉದ್ಭವ ಆಗಲಿ, ನಮ್ಮ ಗ್ರಾಮಕ್ಕೊಂದು ಒಳ್ಳೆಯ ಒಂದು ಸುಖ ಶಾಂತಿ ನೆಮ್ಮದಿ ಸಿಗಲಿ ಅಂಥೇಳಿ ನಾವು ಗ್ರಾಮದ ಎಲ್ಲರೂ ಚಿಂತನೆ ಮಾಡಿ ಇವತ್ತು ನಾವು ಮಾಡ್ತಾ ಇದ್ದೀವಿ. ಅದಕ್ಕೆ ಈ ಬರೋ ಇಪ್ಪತ್ತೈದಕ್ಕೆ ನಾವು ಸುತ್ತಮುತ್ತಲ ಎಲ್ಲ ಹಳ್ಳಿಯವರಿಗೆ ಒಂದು ವಿನಂತಿಯನ್ನು ಮಾಡ್ತಾ ಇದ್ದೀವಿ ನಿಮ್ಮ ಮೀಡಿಯಾ ಮುಖಾಂತರ. ಬಹಳ ಒಳ್ಳೆಯ ಕಾರ್ಯಕ್ರಮ, ಧರ್ಮಸಭೆ, ಬಹಳ ಶ್ರೀಗಳು, ಬಡದಾಳಿ ಶ್ರೀಗಳು, ಚಿಂಚೋಳಿ ಶ್ರೀಗಳು ಮತ್ತು ಮುರುಗೇಂದ್ರ ಶ್ರೀಗಳು, ಬಹಳ ಎಲ್ಲ ಶ್ರೀಗಳು ಕೂಡ ಆಗಮಿಸಿರೋದ್ರಿಂದ ತಾವೆಲ್ಲ ಶಾಖಾಪುರ ಶ್ರೀಗಳು, ಎಲ್ಲ ಶ್ರೀಗಳು ಬಹಳಷ್ಟು ತಾವೆಲ್ಲ ಈಗ ನಾವು ಇನ್ನು ಮೀಡಿಯಾ ಮುಖಾಂತರ ಏನು ನೀವು ನಿಮ್ಮ ಪಾಂಪ್ಲೆಟ್ಸ್ ಮುಖಾಂತರ ಒಂದು ಹಾಕ್ತೀರಿ, ಅದನ್ನು ನೋಡಿಕೊಂಡು ಎಲ್ಲ ನಮ್ಮ ಗ್ರಾಮದ ಸುತ್ತಮುತ್ತಲ ಹಳ್ಳಿಯವರು ಎಲ್ಲರೂ ಬಂದು ಆ ಶ್ರೀಗಳ ದರ್ಶನ ಪಡ್ಕೊಂಡು ಧರ್ಮಸಭೆಯಲ್ಲಿ ಪಾಲ್ಗೊಂಡು ನಮ್ಮ ತಾಯಿ ಆಶೀರ್ವಾದ ಪಡ್ಕೊಂಡು ಎಲ್ಲರೂ ಧನ್ಯವಾದ ಆಗ್ಬೇಕಂಥೇಳಿ ತಮ್ಮ ಮುಖಾಂತರ ನಾನು ಕೇಳಕ್ಕೆ ಇಷ್ಟಪಡ್ತಾ ಇದ್ದೇನೆ. ಧನ್ಯವಾದ.
ಈ ಗುಡಿ ಶಾಂತಿ ದಿನಾಂಕ ಹದಿನೇಳು ಎರಡು ಎರಡು ಸಾವಿರದ ಇಪ್ಪತ್ತೈದರಿಂದ ಗ್ರಾಮಕ್ಕೆ ಹೊಸ ಮೂರ್ತಿ ದೇವಿಯ
ಇಲ್ಲ
ಶಿಲಾಮೂರ್ತಿಯನ್ನು ಬರಮಾಡಿಕೊಂಡು ಕೊಳ್ತಾ ಇದ್ದೇವೆ. ಮತ್ತು ಇಪ್ಪತ್ತನೇ ತಾರೀಕು ಎರಡರಿಂದ ಐದು ದಿನಗಳವರೆಗೆ ಶರಣಕುಮಾರ್ ಹಿತ್ತಲ್ ಸರ್ ಅವರಿಂದ ಶ್ರೀ ಚಂದ್ರಗಿರಿ ದೇವಿಯ ದಿವ್ಯ ದರ್ಶನ ಎಂಬುದು ಒಂದು ಚರಿತ್ರಾಮೃತ ಕಾರ್ಯಕ್ರಮ ಇರುತ್ತದೆ.
ಚಂದ್ರಗಿರಿ ಹಾಂ
ದಿನಾಂಕ ಇಪ್ಪತ್ತೈದು ಮತ್ತು ಎರಡು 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 ಸಾವಿರದ ಇಪ್ಪತ್ತೈದರಂದು ಉಜ್ಜಯಿನಿ ಸದ್ಧರ್ಮ ಸಿಂಹಾದಿ ಪೀಠದ ಸಾವಿರದ ಎಂಟು ಜಗದ್ಗುರುಗಳು ಅವತ್ತಿನ ನಮ್ಮ ಆನೂರು ಗ್ರಾಮಕ್ಕೆ ಆಗಮಿಸಿ ಆನೆಯ ಮೇಲೆ ಮೆರವಣಿಗೆ ಮಾಡಿಕೊಂಡು ಬಂದು ಈ ಮಂದಿರವನ್ನು ಲೋಕಾರ್ಪಣೆ ಮಾಡಲಿದ್ದಾರೆ.
ಸದ್ಧರ್ಮ ಸಿಂಹಾಸನ ಲೋಕಾರ್ಪಣೆ
ಮತ್ತು ಇದೇ ಎರಡು ಸಾವಿರದ ಇಪ್ಪತ್ತೊಂದು ಮೂರನೇ ತಾರೀಕಿನ ದಿನದಂದು ಹಿಂದೆ ಈ ನಮ್ಮ ಮಂದಿರ
ಉದ್ಘಾಟನೆ ಲೋಕಾರ್ಪಣೆ ಅವ್ರ ಕಡೆ
ಉದ್ಘಾಟನೆ ಲೋಕಾರ್ಪಣೆ ಆಗಿತ್ತು. ಅದೇ ಉಜ್ಜಯಿನಿ ಗುರುಗಳಿಂದ. ಅವರ ಇಚ್ಛೆಯಂತೆ ನಾನು ಇನ್ನೊಂದು ಸಲ ನಿಮ್ಮ ಆನೂರು ಗ್ರಾಮಕ್ಕೆ ಬರ್ತೀನಪ್ಪ, ನಿಮ್ಮ ಭಕ್ತರದು ಮತ್ತು ಜನರ ಒಂದು ಜಾತ್ರೆ ಕಾರ್ಯಕ್ರಮ ನೋಡಿ ಅಂತ ಹೇಳಿ ಅವರು ಹೇಳಿದರು. ಅದರಂತೆ ಅವರ ಒಂದು ಆಶೀರ್ವಾದದ ಮೇರೆಗೆ ಮತ್ತು ಜನರ ಎಲ್ಲ ದೇವಿಯ ಸಂಕಲ್ಪ ಮೇರೆಗೆ ಮತ್ತು ನಮ್ಮ ಎಲ್ಲ ಗ್ರಾಮಸ್ಥರ ಒಂದು ಒಪ್ಪಂದದ ಮೇರೆಗೆ ಈ ಬ ಮೂಲ ದೇವಸ್ಥಾನವನ್ನು ನಾವು
ಬಡ ಬಡದಾಳ ಶ್ರೀಗಳ ನೇತೃತ್ವ.
ಬಡದಾಳ ಶ್ರೀಗಳ ನೇತೃತ್ವದಲ್ಲಿ ಈ ಮಂದಿರವನ್ನು ಸ್ಥಾಪನೆಗೊಂಡಿದೆ.
ಹೌದು, ಇಲ್ಲ, ಹದಿನೇಳಕ್ಕೆ ಆಗಿ ಬರೋದಿಲ್ಲ.
ಅದಕ್ಕಾಗಿ ಅವತ್ತಿನ ದಿನ ದಯಮಾಡಿ ಎಲ್ಲ ಗ್ರಾಮಸ್ಥರು ಮತ್ತು
ಇಪ್ಪತ್ತು
ಆನೂರು ಗ್ರಾಮದಲ್ಲಿರ್ತಕ್ಕಂಥ ಮೂಲ ದೇವಸ್ಥಾನ ಆದ ಶ್ರೀ ಚಂದ್ರಗಿರಿ ದೇವಿಯ ಒಂದು ನೂತನ ಮಂದಿರ ಮತ್ತು ಕಳಸಾರೋಹಣ ಕಳಸಾರೋಹಣವನ್ನು ಮತ್ತು
ಮೂರ್ತಿ ಪ್ರಾಣ ಪ್ರವೇಶ.
ಮೂರ್ತಿ ಪ್ರಾಣ ಪ್ರತಿಷ್ಠಾಪನೆಯ ಸ್ಥಾಪನೆಯ ಕಾರ್ಯಕ್ರಮಕ್ಕೆ ನಮ್ಮ ಶ್ರೀಮದ ಉಜ್ಜಯಿನಿ ಜಗದ್ಗುರುಗಳು ಮತ್ತು ಹಲವಾರು ಮಠಾಧೀಶರು ಈ ಗ್ರಾಮಕ್ಕೆ ಆಗಮಿಸಿ ಒಂದು ಒಳ್ಳೆಯ ಒಂದು ಧಾರ್ಮಿಕ ಸಭೆಯ ಮುಖಾಂತರ ಒಂದು ಒಳ್ಳೆಯ ನಮ್ಮ ಗ್ರಾಮಕ್ಕೆ, ನಮ್ಮ ಜನರಿಗೆ ಒಂದು ಒಳ್ಳೆಯ ಒಂದು ದೇವಿಯ ಏನು ಒಂದು ಆ ದೇವಿಯ ಶಕ್ತಿಯ ಬಗ್ಗೆ ನಮಗೆ ಎಲ್ಲರಿಗೂ ಒಂದು ಒಂದು ಮಾರ್ಗದರ್ಶನ ನೀಡುತ್ತಾ ಒಂದು ನಮ್ಮ ಆನೂರಿನ ಎಲ್ಲ ನಮ್ಮ ಜನರಿಗೆ ಪುನೀತರಾಗಲು ಮತ್ತು ಈ ಕಾ ಈ ನಮ್ಮ ಜಾತ್ರಾ ಕಾರ್ಯಕ್ರಮಕ್ಕೆ ಎಲ್ಲ ನಮ್ಮ ತಾಲೂಕಿನ ನೆರೆಯ ಹಳ್ಳಿ ಗ್ರಾಮದವರು ಬಂದು ಈ ನಮ್ಮ ತಾಯಿಯ ಆಶೀರ್ವಾದ ಪಡೆದುಕೊಂಡು ಜಾತ್ರೆಯ ಜಾತ್ ಜಾತ್ರಾವನ್ನು ನೋಡಿಕೊಂಡು ಯಶಸ್ವಿಗೊಳಿಸಿ ಹೋಗಬೇಕೆಂದು ಈ ಮೂಲಕ ತಮ್ಮಲ್ಲಿ ಒತ್ತಾಯಿಸ್ತೇನೆ.
ರೊಟ್ಟಿ ಬಂದ ಮಮ್ಮಿ ಆಗಿಲ್ಲ. ಲೈಟ್ ಬಂದಲ್ಲ ಎಲ್ಲಿ ಹೋಗಿಲ್ಲ ನೀವು? ಹೋಗಿ.
ಈ ಶ್ರೀ ಮೂಲಸ್ಥಾನ ಚಂದ್ರಗಿರಿ ದೇವಿಯ ಬಹಳ ಪ್ರಾಚೀನ ಹಿನ್ನೆಲೆ ಉಳ್ಳತಕ್ಕಂಥ ದೇವಸ್ಥಾನ ಇದಾಗಿದ್ದು, ಇದು ಮೂರನೇ ತಲೆಮಾರಿನಿಂದ ಆ ಜಗನ್ಮಾತೆ ನಮ್ಮ ಗ್ರಾಮದಲ್ಲಿ ವಾಸವಾಗಿದ್ದಾಳ.
ಪೈಲ ಇಲ್ಲೇ ಜಾತ್ರೆಯ ವೈಭವ ಗ್ರಾಮದ ಹಿರಿಯರು ಮಾಡಿಕೊಂಡು ಬರ್ತಾ ಇದ್ರು. ಮುಂದೆ ಇಲ್ಲಿ ಸ್ವಲ್ಪ ಗಲೀಜಿರ್ತಕ್ಕಂಥ ವಾತಾವರಣವನ್ನು ಕಂಡು ಆ ಜಗನ್ಮಾತೆ ಹೂವಿನ ಮಳಿಗೆ ಅಂತಕ್ಕಂಥ ಪೂಜಾರಿಯವರು ಈ ಗ್ರಾಮಕ್ಕೆ ಆಗಮಿಸ್ತಾ ಇದ್ರು. ಅವ್ರ ಮುಖೇನ ತಾಯಿ ನನಗೆ ಇಲ್ಲಿ ಸ್ವಲ್ಪ ಯಾಕಂದ್ರೆ ವಾತಾವರಣ ಬರಬರಿ ಇಲ್ಲದ ಕಾರಣ ನನಗೆ ಊರಾಗ ಒಯ್ತಕ್ಕಂಥ ಪ್ರಯತ್ನವನ್ನು ತಾವು ಊರದ ಪ್ರಮುಖ ಹಿರಿಯರಿಗೆ ಹೇಳಿ ತಾವು ಪ್ರಯತ್ನ ಪಡ್ಬೇಕಂತ ಹೇಳಿ ಹೂವಿನ ಮಳಿಗೆ ಪೂಜಾರಿ ಮೂಲಕ ಆ ಜಗನ್ಮಾತೆ ಸಂದೇಶವನ್ನು ಕೊಟ್ಟು ಇವತ್ತಿನ ದಿನಮಾನದಲ್ಲಿ ಬಾದ್ಮಿ ಅಮಾವಾಸ್ಯೆ ಆ ಜಗನ್ಮಾತೆಯ ಬಾದ್ಮಿ ಅಮಾವಾಸ್ಯೆ ಆದ ಐದು ದಿನಕ್ಕೆ ಆ ಜಗನ್ಮಾತೆಯ ಭವ್ಯ ಮಂದಿರವನ್ನು ನಿರ್ಮಾಣ ಮಾಡಿ ಮೂವತ್ತೊಂದು ಐದು ಎರಡು ಸಾವಿರದ ಇಪ್ಪತ್ತೆರಡರಂದು ಆ ಜಗನ್ಮಾತೆಯ ಭವ್ಯ ಮಂದಿರವನ್ನು ಶ್ರೀ ಉಜ್ಜಯಿನಿ ಜಗದ್ಗುರುಗಳ ಅಮೃತ ಹಸ್ತದಿಂದ ಲೋಕಾರ್ಪಣೆಗೊಂಡಿದೆ. ಹಾಗೂ ಈ ತಾಯಿಯ ಇತಿಹಾಸ ಬಹಳ ಇತಿಹಾಸ ಉಳತಕ್ಕಂಥ ತಾಯಿ ನಮ್ಮ ಗ್ರಾಮ ದೇವತೆಯಾಗಿ ಇಲ್ಲಿ ನೆಲೆಸಿದ್ದಾಳ. ಯಾಕಂದ್ರೆ ಕಾಲ್ರಾ ಬ್ಯಾನಿ ಬಂದಿರತಕ್ಕಂಥ ಟೈಮ್ನಲ್ಲಿ ಶರಣಪ್ಪ ಭಂಡಾರಿ ಹಾಗೂ ಕಾಳಪ್ಪ ಪೂಜಾರಿ ಅಂತಕ್ಕಂಥ ಇಬ್ಬರು ಅರ್ಚಕರು ಇದ್ದು ಅವರು ಊರೊಳಗೆ ಎಲ್ಲ ತಿರುಗಾಡಿ ಅವತ್ತಿನ ದಿನಮಾನದಲ್ಲಿ ಇಪ್ಪತ್ತೈದು ಮಂದಿ ಆ ರೋಗಕ್ಕೆ ತುತ್ತಾಗಿದ್ದರು. ಅದರಲ್ಲಿ ಇಪ್ಪತ್ತ್ಮೂರ ಇಪ್ಪತ್ತ್ಮೂರು ಜನರನ್ನ ಆ ತಾಯಿ ಉಳಿಸಿದ್ದಾಳ. ಅದು ಇನ್ನೂ ಕೈ ತಪ್ಪಿ ಇಬ್ಬರು ಹಸುನುಗ್ಗಿದ್ದಾರ. ಅದಕ್ಕಾಗಿ ಅಂದಿನಿಂದ ಈ ತಾಯಿಯ ವೈಭವದ ಜಾತ್ರೆ ಹಾಗೂ ಸುತ್ತಮುತ್ತಲಿನ ಮಾರ ಹಾಗೂ ಪುಣೆ ಮಹಾರಾಷ್ಟ್ರ ರಾಜ್ಯ ಹೊರ ರಾಜ್ಯದಿಂದ ಈ ಜಗನ್ಮಾತೆಯ ಭಕ್ತಾದಿಗಳಾಗಿದ್ದಾರೆ. ಅದಕ್ಕಾಗಿ ಎಲ್ಲ ಗ್ರಾಮಸ್ಥರ ಸದಿಚ್ಛೆಯ ಮೇರೆಗೆ ಹಾಗೂ ಬಡದಾಳ ಶ್ರೀಗಳ ಒಂದು ನೇತೃತ್ವದಲ್ಲಿ ಇದು ತಾಯಿಯ ಜಗನ್ಮಾತೆಯ ಮೂಲ ದೇವಸ್ಥಾನವನ್ನು ನಿರ್ಮಾಣ ಮಾಡಿ ಆ ಮಂದಿರವನ್ನು ಲೋಕಾರ್ಪಣೆ ಮಾಡಿ ಹಾಗೂ ಉಜ್ಜಯಿನಿ ಜಗದ್ಗುರುಗಳವರ ಆನಿ ಮೆರವಣಿಗೆಯನ್ನು ಹಾಗೂ ಸಾವಿರದ ಎಂಟು ಮಂದಿ ಮುತ್ತೈದರಿಗೆ ಉಡಿ ತುಂಬತಕ್ಕಂಥ ಹಾಗೂ ಕುಂಕುಮರಣಿಯನ್ನು ವಿತರಣೆ ಬಹಳ ಭವ್ಯವಾಗಿರ್ತಕ್ಕಂಥ ಕಾರ್ಯಕ್ರಮವನ್ನು ಗ್ರಾಮದ ಎಲ್ಲರ ಹಿರಿಯರು ಕೂಡಿಕೊಂಡು ಹಾಗೂ ಉಜ್ಜಯಿನಿ ಜಗದ್ಗುರುಗಳವರ ಸತ್ಯ ಸಂಕಲ್ಪವಾಗಿತ್ತು. ಆ ಗುಡಿಗೆ ಬರ್ತಕ್ಕಂಥ ಲೋಕಾರ್ಪಣೆ ಮಾಡಿದ ಸಂದರ್ಭದಲ್ಲಿ ಇನ್ನೊಮ್ಮೆ ಈ ಗ್ರಾಮವನ್ನು ನಾನು ನೋಡಬೇಕಾಗ್ಯದ, ಈ ಗ್ರಾಮದ ಭಕ್ತಿ ಪರಾಕಾಷ್ಠೆಗೆ ನಾನು ಒಲ್ದಿದ್ದೀನಿ, ಮತ್ತೊಮ್ಮೆ ಈ ಗ್ರಾಮಕ್ಕೆ ಬಂದು ಭಕ್ತರನ್ನ ಹರಸಿ ಹಾರೈಸಿ ಹೋಗ್ಬೇಕಾಗ್ಯದ ಅಂತಕ್ಕಂಥ ಮಾತುಗಳನ್ನು ಉಜ್ಜಯಿನಿ ಸದ್ಧರ್ಮ ಸಿಂಹಾಸನಾಧೀಶ್ವರರು ಹೇಳಿದ ಹಾಗೆ ಈ ಮೂಲ ದೇವಸ್ಥಾನದ ನಿರ್ಮಾಣ ಕಾರ್ಯ ಮುಗಿದಿದೆ. ಈಗಾಗಲೇ ಹದಿನೇಳು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ಜಗನ್ಮಾತೆ ಶಿಲಾಮೂರ್ತಿಯ ಒಂದು ಮೂರ್ತಿ ಗ್ರಾಮದ ಪುರಪ್ರವೇಶ ಆಗ್ತಾ ಇದೆ. ವಾದ್ಯ ವೈಭವಗಳೊಂದಿಗೆ ಮುತ್ತಿನ ಆರತಿ ಕುಂಭ ಕಳಸದೊಂದಿಗೆ ಗ್ರಾಮಕ್ಕೆ ಪುರಪ್ರವೇಶ ಮಾಡ್ತಾ ಇದ್ದಾಳೆ ತಾಯಿ. ಇಪ್ಪತ್ತು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ಜಗನ್ಮಾತೆಯ ಚಂದ್ರಮ್ಮ ದೇವಿಯ ಜೀವನ ದರ್ಶನ ಅಂತಕ್ಕಂಥ ಪ್ರವಚನ ಶರಣಕುಮಾರ್ ಹಿತ್ತಲ್ ಶಿರೂರವರು ಹಾಗೂ ಗವಾಯಿಗಳಾಗಿರ್ತಕ್ಕಂಥ ಪ್ರಭು ಮದರಿಯವರ ಹಾಗೂ ಲಕ್ಷ್ಮಣ ಹೇರೂರ ತಬಲಾ ವಾದನದೊಂದಿಗೆ ಸಾಂಗೋಪಾಂಗವಾಗಿ ಐದು ದಿನಗಳ ಪರ್ಯಂತರ ಜೀವನ ದರ್ಶನ ಪ್ರವಚನವನ್ನು ಸಾಂಗೋಪಾಂಗವಾಗಿ ಸಾಗಿ ಬರ್ತಾ ಇದೆ. ಹಾಗೂ ಇಪ್ಪತ್ತೈದು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ಸದ್ಧರ್ಮ ಸಿಂಹಾಸನಾಧೀಶ್ವರ ಸಿದ್ಧಲಿಂಗ ರಾಜದೇಶಿಕೇಂದ್ರ ಮಹಾಸ್ವಾಮಿಗಳವರ ಆನಿ ಮೆರವಣಿಗೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಹಾಗೂ ಆನೂರಿನ ಮುಖ್ಯ ರಸ್ತೆಯ ಮೂಲಕ ಮೂಲ ಮಂದಿರದೆಡೆಗೆ ಆನೆಯ ಭವ್ಯವಾದ ಮೆರವಣಿಗೆ ಕುಂಭ ಕಳಸ ಮುತ್ತಿನ ಆರತಿಯೊಂದಿಗೆ ಭವ್ಯವಾದ ಮೆರವಣಿಗೆಯನ್ನು ನಾವು ಗ್ರಾಮಸ್ಥರು ಇಟ್ಕೊಂಡಿದ್ದೀವಿ. ಬ ಭವ್ಯ ಮೆರವಣಿಗೆಯ ಮೂಲಕ ಬಂದು ಉಜ್ಜಯಿನಿ ಶ್ರೀಗಳು ಮೂಲ ದೇವಸ್ಥಾನದ ಮೂಲ ಮಂದಿರವನ್ನು ಲೋಕಾರ್ಪಣೆಗೊಳಿಸ್ತಾ ಇದ್ದಾರೆ. ಹಾಗೂ ಚಂದ್ರಮ್ಮ ಮಹಾಮೂರ್ತಿಯ ಪ್ರಾಣ ಪ್ರತಿಷ್ಠಾಪನೆ ಹಾಗೂ ನೂತನ ಕಳಸಾರೋಹಣ, ಧರ್ಮಸಭೆಯಲ್ಲಿ ನಾಡಿನ ಹರ ಗುರು ಚರಮೂರ್ತಿಗಳು ಹಾಗೂ ನಾಡಿನ ಯುವ ರಾಜಕಾರಣಿಗಳು, ಶಾಸಕರು, ಮಾಜಿ ಶಾಸಕರು, ಜಿಲ್ಲಾ ಪಂಚಾಯತ್ ಮಾಜಿ ಅಧ್ಯಕ್ಷರು, ಎಲ್ಲ ರಾಜಕಾರಣಿಗಳು ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರು ಬಂದು ಈ ಜಾತ್ರೆಯ ಶಾಂತಿ ಮಹೋತ್ಸವದಲ್ಲಿ ಪಾಲ್ಗೊಂಡು ತಾವೆಲ್ಲರೂ ಸಹಕಾರ ಮಾಡಬೇಕಾದ್ರೆ ಗ್ರಾಮದ ವತಿಯಿಂದ ವಿನಂತಿ ಪೂರ್ವಕವಾಗಿ ಕೇಳ್ಕೊಳ್ತಾ ಇದ್ದೀನಿ. ಅಂಬರೀಶ್ ಪಟ್ಟಣ್.
ಬಂದಂಥ ಈ ಸ್ಥಳ ಮೊದಲು ನಮ್ಮ ಗ್ರಾಮದ ಗುರು ಹಿರಿಯರು ಮೊದಲು ಇದೇ ಒಂದು ಸ್ಥಾನದಲ್ಲಿ ಜಾತ್ರಾ ವೈಭವದಿಂದ ನೆರವೇರಿಸಿಕೊಂಡು ಹೋಗ್ತಾಯಿದ್ರು. ಏನೋ ಕಾರಣಾಂತರಗಳಿಂದ ಜಾಗ ಅಟಕಾಗಿ ಸ್ವಲ್ಪ ಜಾತ್ರೆ ಪಿಂಡಾಗಿ ಅದಕ್ಕೆ ಜನರ ಒಂದು ಗುಂಪು ಜಾಸ್ತಿ ಆದಾಗ ನೆರೆ ಗ್ರಾಮದಿಂದ, ಕೆಲವು ತಾಲೂಕುಗಳಿಂದ, ಹಳ್ಳಿಗಳಿಂದ ಜನರು ಆಗಮಿಸುವ ಸಲುವಾಗಿ ಇಲ್ಲಿ ಜಾಗ ಅಟಕಾದ ಕಾರಣ ನಮ್ಮ ಹಿರಿಯರು, ಹಿಂದಿನ ಪೂರ್ವದ ಹಿರಿಯರು ಅಲ್ಲಿ ಜಾಗ ಸಲುವಾಗಿ ಬೇರೆ ಕಡೆಗೆ ಸ್ಥಾನ ಬದಲಾಯಿಸಿ ಅಲ್ಲಿ ಒಂದು ಸ್ವಲ್ಪ ಜಾತ್ರೆ ನಡೆಸ್ಕೊಂಡು ಹೊಂಟಿದ್ದಾರೆ. ಅದಕ್ಕೋಸ್ಕರ ಈಗ ನಮ್ಮ ಗ್ರಾಮದವರು ಎಲ್ಲರೂ ಕೂಡಿಕೊಂಡು ಏನು ನಿರ್ಣಯ ಮಾಡ್ಕೊಂಡ್ರಂದ್ರೆ, ಇರಲಿ ನಮ್ಮ ತಾಯಿ ಯಾವಾಗ ಇಲ್ಲಿ ಪೂರ್ವದಲ್ಲಿ ಬಂದು ನೆಂದಾಳ ಅಂತಂದಾಗ ಈ ತಾಯಿ ಒಂದು ನಾವು ಮರೆಯಬಾರದು, ಹಿರಿಯರು ಮಾಡಿಟ್ಟಂಥ ಸ್ಥಳ ಮರಿಬಾರ್ದು ಅಂತಕ್ಕಂಥಕ್ಕೋಸ್ಕರವಾಗಿ ಎಲ್ಲ ಗ್ರಾಮದವರು ಕೂಡಿಕೊಂಡು, ನಮ್ಮ ಗ್ರಾಮದವರು ಕೂಡಿಕೊಂಡು ಇಲ್ಲಿ ಪ್ರತಿಷ್ಠಾಪನೆ, ಮೂಲ ಪ್ರತಿಷ್ಠಾಪನೆ ಮಾಡಬೇಕು, ಜಗದ್ಗುರುಗಳನ್ನು ಕರೆಸ್ಕೋಬೇಕು. ಇಲ್ಲಿ ಇಷ್ಟೇ ನಮ್ಮ ಗ್ರಾಮದವರು ಅಷ್ಟೇ ಅಲ್ಲ, ನಮ್ಮ ನೆರೆ ಹಳ್ಳಿಗಳು ಹಾಗೂ ಕೆಲವು ತಾಲೂಕದ ಎಲ್ಲ ಭಕ್ತಾದಿಗಳು ಈ ತಾಯಿಗೆ ಹಣೆ ಹೊರಿತಾ ಇದ್ದಾರೆ. ಎಲ್ಲರೂ ತಾಯಿಗೆ ನಮಸ್ಕರಿಸಿ ತಮ್ಮ ಭಕ್ತಿಯನ್ನು ಕೇಳಿಕೊಂಡಾಗ ತಾಯಿ ನೆರವೇರಿಸಿಕೊಟ್ಟಿದ್ದಾಳೆ. ಇಲ್ಲಿ ಸುಳ್ಳ ಮಾತುಗಳಲ್ಲ, ಯಾಕಂದರೆ ತಾಯಿಗೆ ತಮ್ಮ ಮನಸ್ಸಿನಲ್ಲಿ ಏನು ಬೇಡ್ಕೊತಾ ಇದ್ದಾರ ಅದನ್ನು ತಾಯಿ ಆಶೀರ್ವಾದ ಮಾಡಿ ಅವರ ಒಂದು ಭಕ್ತಿ ಈಡೇರಿಸ್ತಾಳ ಅಂತಕ್ಕಂಥ ಒಂದು ಮಾತನ್ನು ಹೇಳುತ್ತಾ ಎಲ್ಲ ಗ್ರಾಮ.